ನಿಮಗೆ ನಂಬಿಕೆ ಬರ್ತಾ ಇಲ್ಲ ಇರ್ಬೋದು, ಡೌಟ್ ಮಾಡ್ತಾ ಇದ್ದೀರಾ, ಏನಪ್ಪ ಇದು ನನಗೆ ಏನೂ ಸಿಕ್ಕಿಲ್ಲ ಇನ್ನು, ಇವ್ರು ಆಗಲೇ ಬೇರೆಯವ್ರನ್ನ ಲಿಫ್ಟ್ ಮಾಡು ಅಂತಾರೆ. ಬೇರೆಯವ್ರನ್ನ ಲಿಫ್ಟ್ ಮಾಡೋದು ಹೇಗಿರುತ್ತೆ ಅಂದರೆ, ಈವನ್ ಗಾಡ್, ದೇವರು ಯಾರನ್ನೋ ಲಿಫ್ಟ್ ಮಾಡಬೇಕು, ಮೇಲ್ಸ್ತರಕ್ಕೆ ತರಬೇಕು ಅಂತ ಅಂದರೆ ದೇವರು ಬಂದು ನಮ್ಮನ್ನು ಮೇಲ್ಸ್ತರಕ್ಕೆ ತರೋ ಪ್ರಯತ್ನ ಯಾವತ್ತೂ ಮಾಡೇ ಇಲ್ಲ. But he express it's up through the human being. ಆತ ಸೃಷ್ಟಿ ಮಾಡಿದ ಮನುಷ್ಯರ ಮೂಲಕನೇ ಆ ಕೆಲಸ ಮಾಡಿದ್ದಾನೆ. ದೇವರು ನಮಗೆ ಹೆಲ್ಪ್ ಮಾಡಿಲ್ಲ ಅನ್ಸ್ತದೆ, ದೇವ್ರು ಯಾವತ್ತು ಬಂದಿದ್ದಾನೆ, ಯಾವತ್ತು ನಮಗೆ ಸಹಾಯ ಮಾಡಿದ್ದಾನೆ, ಯಾವತ್ತು ನಮ್ಮನ್ನು ಕಾಪಾಡಿದ್ದಾನೆ ಅಂತ ನಿಮ್ಮ ಅಂದ್ಕೊಂತಿರ್ಬೋದು. But God not comes to earth, ಬಂದಿಲ್ಲ, but doing through human being, ತಾನೇ ಸೃಷ್ಟಿಸಿದ ವ್ಯಕ್ತಿಗಳ ಮೂಲಕ ಮಾಡಿಸಿದ್ದಾನೆ. ಆ ವ್ಯಕ್ತಿ ನಾವೇ ಅಲ್ವಾ? ನಿಮಗೆ ಡೌಟ್ ಇದ್ದರೆ ಚೆಕ್ ಮಾಡಿ. ಕೃಷ್ಣ, ರಾಮ, ಜೀಸಸ್, ಪ್ರೊಫೆಟ್ ಮೊಹಮ್ಮದ್, ತೀರ್ಥಂಕರ, ಬುದ್ಧ, ಬಸವ, ಅಂಬೇಡ್ಕರ್, ಇವರೆಲ್ಲ ಮನುಷ್ಯರೇ ಅಲ್ವಾ? ಮನುಷ್ಯರ ಮೂಲಕನೇ ಮಹತ್ ಕಾರ್ಯಗಳಾಗಲಿಲ್ವಾ? ಏನು ದುಷ್ಟ ಸಂಹಾರ ಮಹಾಭಾರತ ಕಾಲ ಆಗಬೇಕಿತ್ತು, ಅದನ್ನು ಕೃಷ್ಣ ಅವ್ರು ಮಾಡ್ತಾರೆ. ರಾಮಾಯಣ ಕಾಲದಲ್ಲಿ ದುಷ್ಟ ಸಂಹಾರನ ರಾಮ ಅವ್ರು ಮಾಡ್ತಾರೆ. ಜೀಸಸ್ ಅವರು ಏನು ಬಾರ್ಬೇರಿಯನ್ ಆ ಆಡಳಿತಕ್ಕೆ ಒಳಪಟ್ಟಿತ್ತು ಆ ಪ್ರದೇಶ ಎಲ್ಲ, ಆ ಟೈಮಲ್ಲಿ ಜೀಸಸ್ ಅವ್ರ ಮೂಲಕ ಅಪ್ಲಿಫ್ಟ್ ಆಗತ್ತೆ, ಮೊಹಮ್ಮದ್ ಅವ್ರ ಮೂಲಕ ಅಪ್ಲಿಫ್ಟ್ ಆಗತ್ತೆ. ಜೈನ ತೀರ್ಥಂಕರರು ಇಪ್ಪತ್ನಾಲ್ಕು ಜನರ ಮೂಲಕ ಭಾರತದಲ್ಲಿ ಒಂದು ಭವ್ಯ ಸಂಸ್ಕೃತಿನೇ ಉದಯ ಆಗತ್ತೆ. ಬುದ್ಧ ಅವರಿಂದ, ಬಸವ ಅವರಿಂದ, ಅಂಬೇಡ್ಕರ್ ಅವರಿಂದ ಆದಂಥ ಬದಲಾವಣೆಗಳು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಇದು ಇವರೇನು ದೇವರಲ್ಲ, ಮನುಷ್ಯರೇ. ಯಾರು ಮಾಡಿಸಿದ್ದು? ನೀವು ದೇವರನ್ನ ನಂಬದೇ ಇದ್ದರೂ ಒಂದು ಕಾಸ್ಮಿಕ್ ಎನರ್ಜಿ ಇದೆ, ಆ ಎನರ್ಜಿ ಇವ್ರ ಮೂಲಕ ಬಂದು ಮಾಡಿಸಿರ್ಬೋದಲ್ಲ. ಹಾಗಾದರೆ ಇವ್ರ ಕೈಲೆಲ್ಲ ಆಗಿದ್ದು ನಮ್ಮ ಕೈಲಿ ಯಾಕಾಗಲ್ಲ? ಇದನ್ನು ನಂಬದೇ ಇರ್ಬೋದು ನೀವು, ಇವರೆಲ್ಲ ತೀರ್ಥಂಕರರು ಅವರು ಇವರು ಇದ್ದಾರೆ ಸರ್ ಅಂತ ಅಂದರೆ ನಮ್ಮ ಕಂಫರ್ಟ್ ಅಂತ ಥಿಂಕ್ ಮಾಡಿ. ಮಾಯಾಜಾಲ ಅಂತ ಹಿಂದೆ ಪುರಾಣಗಳಲ್ಲೆಲ್ಲ ಇರ್ತಾ ಇತ್ತು. ಒಂದು ಹಿಂಗೆ ಓಪನ್ ಮಾಡ್ಕೊಂಡ್ರೆ ಅಲ್ಲಿ ಏನು ನಡೀತಾ ಇದೆ ಕಾಣ್ತಾ ಇದೆ ಅಂತ. ಇವತ್ತು ನಾವೇನು ಮಾಡ್ತಾ ಇದ್ದೀವಿ? ಟಿ ವಿ ಮೂಲಕ ನೋಡ್ತಾ ಇದ್ದೀವಿ, ಮೊಬೈಲ್ ಮೂಲಕ ಎಲ್ಲಿದ್ದವ್ರಿಗೂ ಕರೆ ಮಾಡ್ಬೋದು, ಎಲ್ಲಿದ್ದವ್ರನ್ನ ಮುಖಾಮುಖಿ ಮಾತಾಡ್ಬೋದು. ಏನು ಬ್ರಹ್ಮ ವಿಷ್ಣು ಅವರು ಭೂಮಿ ಮೇಲಿದ್ದ ವ್ಯಕ್ತಿಗಳನ್ನು ಲೈವ್ ಆಗಿ ನೋಡ್ತಾ ಇದ್ರು ಅಂದ್ರಲ್ಲ, ಅದಕ್ಕಿಂತ ಹೆಚ್ಚು ಲೈವ್ ಮೂಲಕ ನಾವು ನೋಡ್ತಾ ಇದ್ದೀವಿ. ಬೇರೆ ಮನೆಗಳಲ್ಲಿ ಸಿ ಸಿ ಟಿ ವಿ ಇಟ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಅಂದರೆ ಅಷ್ಟು ಅಡ್ವಾನ್ಸ್ ಬಂದ್ಬಿಟ್ಟಿದ್ದೀವಿ. ಬ್ರಹ್ಮನಿಗಿಂತ ಅಡ್ವಾನ್ಸ್ ಆದ ಕಂಫರ್ಟ್ ಬಂದಿದೆಯಲ್ಲ, ಏರೋಪ್ಲೇನ್ಸ್ ಬಂದಿದೆ, ಮೆಡಿಸಿನ್ಸ್ ಬಂದಿದೆ, ಕಾಯಿಲೆಯಿಂದ ಸತ್ತೋಗ್ತಾ ಇದ್ದೀವಿ ಅನ್ನೋ ಟೈಮಲ್ಲಿ ವ್ಯಾಕ್ಸಿನ್ಸ್ ಬರ್ತಾ ಇದೆ. ಯಾವ ಮಟ್ಟಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಈವನ್ ದೇವರು ಕೂಡ ಅನುಭವಿಸಿದಾರೋ ಇಲ್ಲೋ ಆ ಮಟ್ಟದ ಇನ್ಫ್ರಾಸ್ಟ್ರಕ್ಚರ್ ಅನುಭವಿಸ್ತಾ ಇದ್ದೀವಿ. ಹಾಗಾದರೆ ಇದನ್ನು ದೇವ್ರು ತಂದು ಕೊಟ್ಟಿಲ್ಲ ಅಂತ ನಾವಂತ ಇದ್ರೆ ದೇವರು ಮನುಷ್ಯರ ಮೂಲಕನೇ ಮಾಡಿಸಿದ್ದಾನೆ. ಹಾಗಾದರೆ ನಾವ್ಯಾರು? ನಾವು ಮನುಷ್ಯರೇ ಅಲ್ವಾ? ಒಂದು ಜನ್ರೇಷನ್ ಬದಲಾಯಿಸಿದೆ. ಕೋವಿಡ್ ಟೈಮಲ್ಲಿ ವ್ಯಾಕ್ಸಿನ್ ಬಂದು ನಮ್ಮನ್ನು ಬದುಕಿಸಿದೆ. ಕುಷ್ಠರೋಗಗಳು, ಪೋಲಿಯೋ, ಸಿಡುಬು ಮುಂತಾದ ಕಾಯಿಲೆಗಳನ್ನು ನಮ್ಮನ್ನು ಕಾಪಾಡಿದ್ದು ಮನುಷ್ಯರೇ ಅಲ್ವಾ? ಈ ಮಾಯಾಜಾಲ ಟೆಕ್ನಾಲಜಿ ತಂದು ಕೊಟ್ಟಿದ್ದು ಮನುಷ್ಯರೇ ಅಲ್ವಾ? ಇವರೆಲ್ಲ ತಮಗೋಸ್ಕರ ತಾವು ಬದುಕಲಿಲ್ಲ. ಥಾಮಸ್ ಆಲ್ವಾ ಎಡಿಸನ್ ಅವರು ದೀಪ ಹಚ್ಕೊಂಡು ಓದ್ತಾ ಇರೋ ಜಗತ್ತಿಗೆ ವಿದ್ಯುತ್ ಬಲ್ಪನ್ನು ಕೊಡ್ತಾರೆ. ಇವತ್ತು ಜಗತ್ತೆಲ್ಲ ಪಳಪಳ ಅಂತ ಇದೆ ಅಂದರೆ ಎಡಿಸನ್ ಅವರು ಎಷ್ಟು ರಾತ್ರಿ ಬರ್ನ್ ಮಾಡಿರ್ಬೋದು. ಹಾಗಾಗಿ ನಾವು ಯಾವತ್ತು ನಮಗಾಗಿ ಥಿಂಕ್ ಮಾಡ್ತೀವಿ ಅಂದರೆ ನಮ್ಮ ಥಿಂಕಿಂಗ್ ಕೆಪಾಸಿಟಿನೇ ತುಂಬ ಕನಿಷ್ಠವಾಗಿರುತ್ತೆ. We think beyond that. ನೀವು ಪಿ ಡಿ ಒ ಆಗಬೇಕು ಅಂದ್ಕೊಂಡ್ರೆ ನನ್ನ ಸಂಬಳಕ್ಕಾಗಿ ಪಿ ಡಿ ಒ ಆಗ್ತಾಯಿದ್ದೀನಿ, ಮೂವತ್ತು ನಲ್ವತ್ತು ಸಾವಿರ ಬರುತ್ತಲ್ಲ ನನ್ನ ಕುಟುಂಬ ಫೀಡ್ ಮಾಡೋಕ್ಕೆ ಅಂದರೆ you are ದರಿದ್ರ ಪಿ ಡಿ ಒ. ಯಾಕಂದರೆ ನೀವು ಪಿ ಡಿ ಒ ಆಗೋದು ನಿನ್ನ ಕುಟುಂಬ ಸಲುವಕ್ಕಲ್ಲ. ಅದೇನು ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಆಗ್ತೀರಾ, ಆ ಪಂಚಾಯತಿಯಲ್ಲಿ ಒಂದು ರೆವಲ್ಯೂಷನ್ ಆಗಬೇಕು. ನೀವೊಬ್ಬ ಸಬ್ ಇನ್ಸ್ಪೆಕ್ಟರ್ ಆಗ್ತಾ ಇದ್ದೀರಾ ಅಂತಂದರೆ ಆ ನೀವೇನು ಸ್ಟೇಷನ್ಗೆ ರಿಪೋರ್ಟ್ ಆಗ್ತೀರಾ, ಆ ಸ್ಟೇಷನ್ ಸುತ್ತಮುತ್ತ ಕಾನೂನು ಸುವ್ಯವಸ್ಥೆ ತುಂಬ ಚೇಂಜಸ್ ಆಗಬೇಕು, ಒಂದು ಹೊಸ ಚೈತನ್ಯ ಬರಬೇಕು ನಿಮ್ಮಿಂದ. ನೀವೊಂದು ಸ್ಕೂಲ್ಗೆ ಟೀಚರ್ ಆಗ್ತೀರಾ ಅಂದರೆ ಆ ಮಕ್ಕಳ ಮುಖದಲ್ಲಿ ಹೊಸ ಕಳೆ ಬರಬೇಕು. ಆ ಮಕ್ಕಳೆಲ್ಲ ಫೇಲ್ ಆಗಿ ದರಿದ್ರರಾಗೋದಲ್ಲ. ನಿಮ್ಮ ಸಂಬಳಕ್ಕಾಗಿ ಬದುಕೋದ್ರಿಂದ ಆ ಥರದ ಒಂದು ಸಮಾಜ ಸೃಷ್ಟಿ ಮಾಡ್ತೀರಾ. ಅದರ ಆಚೆಗೆ ಥಿಂಕ್ ಮಾಡಿದಾಗ ಒಂದು ಬಿಗ್ ಥಿಂಕಿಂಗ್ ಬರುತ್ತೆ, ಬಿಗ್ ಪವರ್ಸ್ ನಿಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ. ಸ್ನೇಹಿತರೆ, ತುಂಬ ಸೆಲ್ಫಿಶ್ ಗಾಂಧೀಜಿಯವರು. ಸೆಲ್ಫಿಶ್ ಗಾಂಧೀಜಿ ಯಾಕೆ ಹೇಳ್ತೀನಿ ಅಂತಂದರೆ, ಭಾರತದಲ್ಲಿ ಬರುವ ಆದಾಯ ಸಾಕಾಗಲ್ಲ ಅಂತ ಸೌತ್ ಆಫ್ರಿಕಾಕ್ಕೆ ಹೋಗ್ತಾರೆ ಬ್ಯಾರಿಸ್ಟರ್ ಅಡ್ವೊಕೇಟ್ ಆಗಿ. ಬಟ್ ಅದೇ ಗಾಂಧಿ ಟ್ರಾನ್ಸ್ಫಾರ್ಮೇಷನ್ ಹೇಗಾಯ್ತು ನೋಡಿ, ದೇಶಕ್ಕೆ ಮಹಾತ್ಮರಾಗ್ತಾರೆ. ಇವತ್ತು ನೋಟ್ ತಗೊಂಡ್ರೆ ಗಾಂಧೀಜಿಯವರು ಇರ್ತಾರೆ. ಸ್ವಾತಂತ್ರ್ಯ ಹೋರಾಟಕ್ಕೆ ಅವರ ಕೊಡುಗೆ ಅಮೋಘ. ಅದೇ ರೀತಿ ಒಬ್ಬ ಇಂಗ್ಲೀಷ್ ಸ್ಕೂಲ್ ಟೀಚರ್ ಜಾಕ್ಮಾ, ಚೀನಾದ ನಂಬರ್ ಒನ್ ಶ್ರೀಮಂತ, ಫೋರ್ಬ್ಸ್ ಪಟ್ಟಿಯಲ್ಲಿ ಟಾಪ್ ಟ್ವೆಂಟಿ ಒಳಗೆ ಸ್ಥಾನ ಪಡೆದಿರುವಂಥ ಅಮೋಘ ಶ್ರೀಮಂತನಾಗಿ ಬದಲಾಗ್ತಾರೆ. ಸಣ್ಣ ಥಿಂಕಿಂಗಿಂದ. ಸಣ್ಣ ಥಿಂಕಿಂಗ್ ತನಗಾಗಿ ಮಾಡ್ಕೊಳ್ಳಿಲ್ಲ, ಒಂದಷ್ಟು ಬದಲಾವಣೆ ಚೀನಾದಲ್ಲಿ ಮಾಡೋಣ ಅಂತ ಹೊರಟರು. ಆ ಬದಲಾವಣೆಯಿಂದ ಅವ್ರ ಲೈಫಲ್ಲಿ ಬದಲಾವಣೆ ಆಗುತ್ತೆ.